ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅರುಣ್. ಇವತ್ತು ಎಲ್ಲಿದ್ದೀರಪ್ಪ ಅಂತಂದರೆ ಜಪಾನೀಸ್ ರೆಡ್ ಡೈಮಂಡ್ ಸೀಬೆ ತೋಟದಲ್ಲಿದ್ದೀನಿ. ಪ್ಲಾಂಟೇಶನ್ ಮಾಡೋದು ತೋರಿಸ್ಕೊಟ್ಟಿದ್ದೆ, ಪ್ರೂನಿಂಗ್ ಮಾಡೋದು ತೋರಿಸ್ಕೊಟ್ಟಿದ್ದೆ. ಪ್ರೂನಿಂಗ್ ಮಾಡೋ ರೀಸನ್ ಏನಕ್ಕೆ ಅಂತೇಳಿ ಹೇಳಿದೆ. ಬಟ್ ಅದ್ರ ಮೇಯ್ನ್ ಇದು ಈಗ ಅದರ ರಿಸಲ್ಟ್ ಪ್ರೂನಿಂಗ್ ಮಾಡಿದ್ವಲ್ಲ, ಅದ್ರ ರಿಸಲ್ಟ್ ಏನಕ್ಕಪ್ಪ ಪ್ರೂನಿಂಗ್ ಮಾಡಿದ್ದು ಅಂತಂದರೆ ಸ್ವಲ್ಪ ತೋರಿಸ್ತೀನಿ. ಇನ್ನೂ ಒಂದು ಮೇಯ್ನ್ ಇಶ್ಯೂ ಒಂದು ಆಗಿದೆ, ಅದು ನಾರ್ಮಲಿ ಎಲ್ಲರೂ ಎಲ್ಲದಕ್ಕೂ ಬರುತ್ತೆ ಇಶ್ಯೂ ಅಲ್ಲ, ಅದನ್ನು ನಾವು ಕರೆಕ್ಟ್ ಮಾಡ್ಕೋಬೇಕು. ಅದನ್ನ ಏನಪ್ಪ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಪ್ರೂನಿಂಗ್ ಮಾಡಿದ್ದಂಥ ಒಂದು ಗಿಡ. ಲಾಸ್ಟ್ ಟೈಮ್ ಎಲ್ಲ ಪ್ರೂನಿಂಗ್ ಮಾಡ್ದಲ್ಲ ನೋಡಿ, ಇಲ್ಲಿ ಕಾಣ್ತಿದ್ಯಾ, ಇದೆಲ್ಲ ಪ್ರೂನಿಂಗ್ ಮಾಡಿದ್ದು. ಯಾಕಂದ್ರೆ ಇದೆಲ್ಲ ಬರ್ತಾ ಇದೆ ನೋಡಿ, ಹೊಸ ಹೊಸ ಸ್ಟೆಮ್ಸ್ ಬರ್ತಾ ಇದೆ, ಹೊಸ ಹೊಸ ಚಿಗುರು ಬರ್ತಿದೆ, ಇದೆಲ್ಲ ಹೊಸ ಹೊಸ ಗಿಡ ಆಗಿ ಕನ್ವರ್ಟ್ ಆಗುತ್ತೆ ನೋಡಿ. ಅದಲ್ಲದೆ ಆ್ಯಕ್ಚುಯಲ್ ಆಗಿ ಮೇಯ್ನ್ ಇದು ಗ್ರಾಫ್ಟಿಂಗ್ ಮಾಡಿರೋದು ಈ ಜಾಗ, ಅಂದ್ರೆ ಇದು ಕೆಳಗಡೆ ಜಾಗ, ಇವೆಲ್ಲ ಬಂದಿದೆ, ಇದು ಬರಬಾರ್ದು, ತೋರಿಸ್ತೀನಿ ನೋಡಿ. ಇದು ಗ್ರಾಫ್ಟಿಂಗ್ ಮಾಡಿರೋಂಥ ಜಾಗ. ಗ್ರಾಫ್ಟಿಂಗ್ ಆದಮೇಲೆ ನೋಡಿ, ಪ್ರೂನಿಂಗ್ ಏನಕ್ಕಪ್ಪ ಮಾಡಿದ್ದು ಅಂದರೆ ಕಾಣ್ತಿದ್ಯಾ, ಇಲ್ಲಿ ಕಟ್ಟಾದ್ಮೇಲೆ ಇಲ್ಲಿ ಇದೆಲ್ಲ ಕಟ್ಟಾಗಿದೆ. ಇಲ್ಲಿ ಕಟ್ಟಾದ್ಮೇಲೆ ನೋಡಿ, ಇಲ್ಲೊಂದು ಬರ್ತಿದೆ, ಈ ಕಡೆ ಒಂದು ಬರುತ್ತೆ, ಇಲ್ಲಿ ಕಾಣ್ತಿದೆಯಲ್ಲ, ಇಲ್ಲೊಂದು ಇಲ್ಲೊಂದು. ಸೊ ಅದಕ್ಕೋಸ್ಕರನೇ ಪ್ರೂನಿಂಗ್ ಮಾಡ್ತಾ ಹೋಗ್ತೀವಿ. ಈ ಒಂದು ಪಾರ್ಟು, ಈ ಒಂದು ಪಾರ್ಟ್, ಎರಡು ರೆಂಬೆ ಬರುತ್ತೆ ನೋಡಿ. ಎಲ್ಲ ಜಾಗದಲ್ಲೂ ನಿಮಗೆ ಎರಡೆರಡು ಸ್ಟಾರ್ಟ್ ಆಗ್ತಿದೆ, ಅದಕ್ಕೋಸ್ಕರನೇ ಪ್ರೂನಿಂಗ್ ಮಾಡ್ತೀವಿ. ಇನ್ನೊಂದು ಮೇಯ್ನ್ ವಿಷಯ ಏನಪ್ಪ ಅಂತಂದರೆ ನೋಡಿ, ಗ್ರಾಫ್ಟಿಂಗ್ ಆಗಿದೆಯಲ್ಲ, ಗ್ರಾಫ್ಟಿಂಗ್ ಆಗಿರೋ ಜಾಗದಲ್ಲಿ ಇದಕ್ಕೂ ಕೆಳಗಡೆ ಇರೋದು ಬಂದು ನಾಟಿ ಗಿಡ. ಈ ನಾಟಿ ಸಸಿ ಏನಿದೆಯೋ ಇದು ಆ್ಯಕ್ಚುಯಲ್ ಆಗಿ ಜಪಾನೀಸ್ ರೆಡ್ ಡೈಮಂಡ್ ಆಗಿರಲ್ಲ. ಇದರಿಂದ ಬರುವಂಥದ್ದು ನಿಮಗೆ ಕೂಳೆಕಾಯಿ ಅಂತಾರೆ, ಬೇರೆ ಬೇರೆ ಥರ ವೇಸ್ಟ್ ನಾರ್ಮಲ್ ಕಾಯಿ, ಇದು ನಿಮಗೆ ಬರಬಾರ್ದು. ನೋಡಿ ಇದು ಹೆಂಗೆ ಬಂದಿದೆ ಅಂತ ನೋಡಿ, ಸ್ವಲ್ಪ ಜಾಸ್ತಿ ಬಂದ್ಬಿಟ್ಟಿದೆ. ಸೊ ಅದನ್ನ ಏನಪ್ಪ ಮಾಡಬೇಕು ಅಂತಂದರೆ ಇದನ್ನೆಲ್ಲ ನಾವು ರಿಮೂವ್ ಮಾಡಬೇಕು. ಇದನ್ನು ಯಾವುದನ್ನು ಬೆಳೆಯೋದಕ್ಕೆ ಬಿಡಬಾರ್ದು. ಸೊ ಕಟ್ ಮಾಡಬೇಕು. ಸೊ ಮುಗೀತಲ್ವಾ ಇದು ನೋಡಿ, ಈ ಥರ ಒಂದನ್ನು ಬಿಡಬಾರ್ದು. ಈ ಥರ ತುಂಬ ಪ್ಲಾಂಟ್ಸ್ ಬರ್ತಿದ್ದಾವೆ. ಸೊ ಆಲ್ಮೋಸ್ಟ್ ಇದನ್ನು ರಿಮೂವ್ ಮಾಡಬೇಕು. ಈಗ ನೋಡಿ, ಇಷ್ಟೇ ಇರಬೇಕು. ನಮ್ಗೆ ಬರುವಂಥ ಗಿಡ ಓನ್ಲಿ ಇವಾಗಿರಬೇಕು. ಗ್ರಾಫ್ಟಿಂಗ್ ಮಾಡೋದಕ್ಕೂ ಮೇಲೆ ಮತ್ತು ಈ ಗ್ರಾಫ್ಟಿಂಗ್ ಮಾಡಿರೋ ಕವರ್ನು ಆದಷ್ಟು ಜಲ್ದಿ ನಾವು ರಿಮೂವ್ ಮಾಡಬೇಕಾಗುತ್ತೆ. ಸೊ ಅದನ್ನು ರಿಮೂವ್ ಮಾಡೋದನ್ನು ತೋರಿಸ್ತೀನಿ. ಈಗ ಸದ್ಯಕ್ಕೆ ಈ ಥರ ಎಕ್ಸ್ಟ್ರಾ ಇದು ಬರ್ತಿದಾವಲ್ಲ, ಇದನ್ನು ನಾವು ಬಿಡಬಾರ್ದು. ನೋಡಿ, ಕಾಣ್ತಿದೆಯಲ್ಲ, ಇವೆಲ್ಲ ಕಟ್ ಮಾಡ್ತಾ ಬರಬೇಕು. ಆಲ್ಮೋಸ್ಟ್ ಎಲ್ಲದರಲ್ಲೂ ಇಲ್ಲ, ಒಂದೊಂದರಲ್ಲಿ ಜಾಸ್ತಿ ಬರ್ತಿದ್ದಾವೆ. ಸೊ ಅವು ಯಾವುದು ನಾವು ಇಡಬಾರ್ದು. ನೋಡಿ, ಇದು ಆಲ್ಮೋಸ್ಟ್ ದೊಡ್ಡದೇ ಆಗ್ಬಿಟ್ಟಿದೆ. ಹ್ಞೂ ಇವೆಲ್ಲ ನಾವು ಬಿಡಬಾರ್ದು. ನೋಡಿ, ನಾವು ಗ್ರಾಫ್ಟ್ ಮಾಡೋದಂತ ಮಾಡಿದ್ರಿಂದ ಬಂದಿರೋ ಹೊಸ ಚಿಗುರು ಕಾಣ್ತಿದೆಯಲ್ಲ, ಇವೆಲ್ಲ ಹೊಸ ಚಿಗುರುಗಳು ಈ ಜಾಗದಲ್ಲಿದೆ ನೋಡಿ. ಇದು ಹೊಸ ಚಿಗುರು. ಆ್ಯಕ್ಚುಲಾಗಿ ನಮ್ಗೆ ಬರಬೇಕಾಗಿರೋದು ಅದು, ಇದಲ್ಲ. ಇವು ಎಲ್ಲ ಕಟ್ ಮಾಡಬೇಕಾಗ್ತವೆ. ಇವು ಕಟ್ ಇಮಿಡಿಯೇಟ್ ಕಟ್ ಮಾಡಿದ್ರೆ ನಿಮ್ಗೆ ಈಸಿ ಇರುತ್ತೆ, ಇಲ್ಲಾಂದರೆ ಅದು ದೊಡ್ಡ ಕೊಂಬೆಯಾಗಿ ನಿಮಗೆ ವರ್ಕ್ ಜಾಸ್ತಿ ಆಗುತ್ತೆ. ಈಸಿಯಾಗಿ ನೋಡಿ, ಸಿಂಪಲ್ಲಾಗಿ ಇಷ್ಟೇ ಈಸಿ ಇರುತ್ತೆ. ನೋಡಿ, ಇದರಲ್ಲೂ ಜಾಸ್ತಿ ಬಂದಿದೆ. ಸೊ ಅಂತಲ್ಲ ಮುಗೀತು, ಅಷ್ಟೇ ಅಷ್ಟೇ ಮುಗೀತು. ನೋಡಿ, ಇದೆಲ್ಲ ಸ್ಟಾರ್ಟ್ ಆಗ್ತಿದೆ. ಜಸ್ಟ್ ಸಿಂಪಲ್ ಗ್ರಾಫ್ಟಿಂಗ್ ಕೆಳಗೆ ಏನು ನಾವು ಇಡಬಾರ್ದು. ನೋಡಿ, ನಮ್ಗೆ ಏನೇ ಬರಲಿ ಗ್ರಾಫ್ಟಿಂಗ್ ಮೇಲೆ ಮಾತ್ರನೇ ಇರಬೇಕು, ಗ್ರಾಫ್ಟಿಂಗ್ ಕೆಳಗಡೆ ಏನೂ ಇರಬಾರ್ದು. ನೋಡಿ, ಈ ಗಿಡದಲ್ಲಿ ಏನೂ ಇಲ್ಲ, ನೀಟಾಗಿದೆ. ಇನ್ನೂ ಒಂದು ನೋಡಿ, ಈ ಗಿಡ ಆ್ಯಕ್ಚುಲಾಗಿ ಹೋಗಿತ್ತು, ಹೋಗಿದೆ ಅಂದ್ಕೊಂಡು ಸುಮ್ಮನಾದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಗ್ರಾಫ್ಟಿಂಗ್ ಮಾಡಿರೋದಕ್ಕಿಂತ ಮೇಲೆ ಬಂದಿದೆ. ಸೊ ಇದು ವೇಸ್ಟ್ ಏನಿಲ್ಲ. ನಾವು ಇದು ಹೋಗಿದೆ ಅಂತೇಳಿ ಒಂದು ಬಟರ್ ಫ್ರೂಟ್ ಪ್ಲಾಂಟ್ ಪ್ಲಾಂಟೇಶನ್ ಮಾಡಿದ್ವಿ. ಸೊ ಅದು ಇದೆ, ಇದು ಇದೆ. ಫ್ರೆಂಡ್ಸ್ ನೋಡಿದ್ರಲ್ಲ, ಇದೇ ರೀತಿ ಆ್ಯಕ್ಚುಲಾಗಿ ಗ್ರಾಫ್ಟಿಂಗ್ ಮಾಡಿರೋದಕ್ಕೂ ಕೆಳಗೆ ಏನೇನೆಲ್ಲ ಇದೆಯೋ ಅದನ್ನೆಲ್ಲ ಕಟ್ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು, ಗ್ರಾಫ್ಟಿಂಗ್ ಮಾಡದೆ ಹೋದರೆ ನಿಮಗೆ ಬ್ರಾಂಚಸ್ ಇನ್ಕ್ರೀಸ್ ಆಗಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ತುಂಬ ಜನ ಇನ್ನು ಜಲ್ದಿ ಗ್ರಾಫ್ಟಿಂಗ್ ಮಾಡಿಬಿಟ್ರೆ ಹಂಗೆ ಹಿಂಗೆ ಅಂತಾರೆ. ಸೊ ಜಲ್ದಿನೇ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ಗಿಡ ನಿಮಗೆ ಬ್ರಾಂಚಸ್, ಈ ಗಿಡಕ್ಕೆ ಏಜ್ ಆಗುತ್ತೆ, ಬ್ರಾಂಚಸ್ ಡಿಕ್ರೀಸ್ ಆಗುತ್ತೆ. ಗಿಡ ಏಜ್ ಆಗ್ತಾ ಏಜ್ ಆಗ್ತಾ ನೀವು ಮಾಡಿದಾಗ ತ್ರೀ ಫೋರ್ ಬ್ರಾಂಚಸ್ಸು ಈ ಥರನೇ ಹೋಗುತ್ತೆ. ಮೇಯ್ನ್ ಏನಪ್ಪ ಅಂತಂದರೆ ಒಂದೊಂದು ಬ್ರಾಂಚ್ಗೆ ಮೂರು ಮೂರು ಕಾಯಿ ಬಿಡ್ತಾ ಬರುತ್ತೆ. ಸೊ ಈ ಜಪಾನೀಸ್ ರೆಡ್ ಡೈಮಂಡಲ್ಲಿ ಮೇಯ್ನಾಗಿ ಗ್ರಾಫ್ಟಿಂಗ್ ಮಾಡಲೇಬೇಕಾಗುತ್ತೆ. ಗ್ರಾಫ್ಟಿಂಗ್ ಮಾಡಿದ್ರೇ ಕಾಯಿ ಬಿಡುತ್ತೆ. ಸೊ ಅದು ಸ್ಟೆಪ್ ಬೈ ಸ್ಟೆಪ್ ನೋಡಿಸ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಫಾರ್ಮರ್ಸ್ ಯಾರ್ಯಾರೆಲ್ಲ ಇದ್ದಾರೋ ಅವ್ರಿಗೆ ತುಂಬ ಯೂಸ್ ಆಗುತ್ತೆ ಈ ವಿಡಿಯೋ. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಿದ್ದೀನಿ. ಒಂದು ನೆಕ್ಸ್ಟ್ ಪ್ಲಾಂಟೇಶನಿಂದ ನೆಕ್ಸ್ಟ್ ಇದು ಕಾಯಿ ಬಿಡೋ ತನಕ ಏನೇನೆಲ್ಲ ಮಾಡ್ತೀವಿ ಅಂತ ತೋರಿಸ್ತಾ ಹೋಗ್ತೀನಿ. ಸೊ ತುಂಬ ರೈತರಿಗೆ ಯೂಸ್ ಆಗುತ್ತೆ. ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತುಂಬ ಫಾರ್ಮರ್ಸ್ ಶೇರ್ ಮಾಡಿ, ಅವ್ರಿಗೆ ತುಂಬ ಹೆಲ್ಪ್ ಆಗ್ಬೋದು. ಯಾರ್ಯಾರೆಲ್ಲ ಈ ಸೀಬೆ ಹಣ್ಣು ಒಂದು ಕೃಷಿ ಮಾಡ್ಬೇಕಂತಿದ್ದಾರೋ ಅವ್ರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಶೇರ್ ಮಾಡಿ, ತುಂಬ thank you.